ಸ್ವಲ್ಪ ಸಾಕು ಬೇಕಾತು ಒಂದು ಹೇಳ್ದರ ಮಾತು ಕೇಳದೆ ಮಾಡೋ ಕೆಲಸಕ್ಕೆ. ಕಾಲ್ ಕಾಲ್ ತೊಳ್ಕೊ ಬಾ ಮಾರಾಯ, ಸ್ವಲ್ಪ ಅಲ್ಲಿ ಖಾಲಿ ನೀರು ಹಾಕಿ ಬಾ. ಏನ್ ಕೆಲಸ ಹುಡುಕಿ ಕೂತದೆ? ಇಲ್ಲ ಒಂದು ಗೋಣಿ ಚೀಲ. ಓ ಅದು ನಂದು ಅದ್ದಿ ಮುದ್ದೆ ಆಗಿ ಹೋಗ್ಯದ. ಇಲ್ಲ ಕಾಲು ತೊಳ್ಕೊಂಡೆ ಬಾ ಮಾರಾಯ. ಮ್ಯಾಟಿಗೆ ಓ ನನ್ನ ಹಿಂಡಿಲಿದ್ದು ಮಣ್ಣು ಹೋಗ್ಲೇ ಇಲ್ಲ. ಒಟ್ಟು ಘನ ಮಾಡಿ ನೀರು ಹಾಕೊಂಡಿನೇಪ್ಪ. ತಡಿ ಒಂಚೂರು ಒಂಚೂರು ಎಣ್ಣೆ ಇದೊಂಚೂರು ತೊಳ್ಕೊಂಡೆ ಹೋಗ್ತೀನಿ ಮಾರಾಯ. ಸೊಂಟ ಬೆನ್ನೆಲ್ಲ ಬಿದ್ದೆ ಹಾತು. ಹಾ ಎಂತ ಜೋರ್ ಕೆಲಸ ನಾನು ಕೇಳ್ತಿದ್ದೀರಿ ಮರ, ಹೇಳಕ್ ಹೋದ್ರೆ ಒಂದು ದಿನ ಇಟ್ಟಿಡಬೇಕು. ಕೂತ್ಕೋತೀನಿ ಒಂಚೂರು, ಕೂತ್ ಸುಧಾರಿಸ್ಕೊಂಡ ಮಾತಾಡ್ತೀನಿ ತಡೀರಿ, ಮಾತಾಡೋಣ. ಸಾಕು ದೇವ್ರೆ, ಎಷ್ಟೊತ್ತಿಗೆ ಮನೆಗೆ ಬರ್ತೀನಿ ಅಂತ ಕಾಣ್ತಿತ್ತು ನನಗೆ. ಅಲ್ಲ ಹಾಯ್, ಮತ್ತೆ ಗನಾಗಿದ್ದೀರಾ? ಕಾಫಿ ತಿಂಡಿ ಎಲ್ಲ ತಿಂದಾಗಿ ಹೋತೇನ? ಆಗದೆ ನಾನು ಹೊತ್ತಾರೆ ಮುಂಚೆನೆ ಕುತ್ಕೊಂಡು ಮಾತಾಡ್ಬೇಕಿತ್ತು, ಪುರ್ಸೊತ್ತಾಗ್ಲ ಮರ, ಪುರ್ಸೊತ್ತಾಗ್ಲ ಅಂತ ಒಂದು ಅಗ್ದಿ ಕೆಲಸ ಬಂತ ಹಂಗಾಗಿ ಹೋಗಿದ್ದೆ. ಕೆಲಸ ಅಂದ್ರೆ ಮತ್ತೆಂತ ಅಲ್ಲ, ತೋಟಕ್ಕೆ ಹೋಗಿದ್ದು. ಎಲ್ಲರೂ ಮನೆ ಮಂದಿ ಎಲ್ಲ ಹೋಗಿದ್ದು ತೋಟಕ್ಕೆ. ಹಾ ಮನೆ ಮಂದಿ ಎಲ್ಲರೂ ಬೆಳಿಗ್ಗೆ ಎದ್ದೆದ್ದರೆ ಹೋಗಿದ್ದೆಯ. ಅದ ಎಂತ ಕೆಲಸ ಒಂದಾಗಿದೆ ಅಂತ ಗೊತ್ತಾನ? ನಮ್ಮ ಪಾಪಣ್ಣ ಅದನಲ್ರಿ, ಅವ ಹೇಳ್ದರ ಮಾತು ಕೇಳೋ ಮನ್ಸೇನೇ ಅಲ್ಲ. ತೋಟಕ್ಕೆ ಗೊಬ್ಬರ ಹಾಕ್ಬೇಕು ಅಂತ ಹೇಳ್ತಾ ಎಷ್ಟು ದಿವಸ ಆಗಿತ್ತು ಹೌದಾ? ಸನಿ ಸನಿ ಅಂತ ಎಲ್ಲ ಹಿಂದ್ ಬರ್ತೀನಿ ಅಂದಿದ್ರಂತೆ. ಹೇಳ್ದೆ ಬಂದ ಮೇಲೆ ಒಬ್ರು ಬೆಳಗ್ಗೆ ಮುಂಚೆ ಬೇಗ ಎದ್ದು ಹೋದ್ರೆ ಒಂದೇ ಮೂರ್ನಾಲ್ಕು ಜನ ಹೋದ್ರೆ ಎಲ್ಲ ಹಾಕಾತದೆ, ಬೇಡ ಅಂತ ಹೇಳಿದ್ರು ಕೇಂದ್ರೆ ನಿನ್ನೆ ಕತ್ಲೆ ಸುರಿ ಏನ್ ಮೋಡ ಆತಿತ್ತ ಅಷ್ಟೈತಿ ಹೇಳಿನಿ ಸಾರ್ ಕಡಿ ಕೊಟ್ಟು ಬೇಡ ಬೇಡ ಅಂದಂಗ ಕುರಿ ಗೊಬ್ಬರ ಬುಡ ಬಿಡ್ಸಲ್ಲಂತೆ. ಈಗೆಲ್ಲ ಅದೊಂದು ಐಚೋಜ್ಗೆ ಬಂದದಂತೆ, ಯಾರು ಬುಡ ಬಿಡ್ಸಲ್ಲಂತೆ. ನಮ್ಮನೇಲಿ ಪಾಪಣ್ಣ ಅನ್ನೋದೇ ಅಲ್ಲ, ಯಾರು ಗುಂಡಪ್ಪಣ್ಣ ಬಿಡ್ಸಲ್ಲಂತೆ, ಅವನಿಲ್ಲೂ ಬಿಡ್ಸಲ್ಲಂತೆ, ಬುಡ ಬಿಡ್ಸಲ್ಲಂತೆ, ಹಂಗೆ ಗೊಬ್ಬರ ಹಾಕದಂತೆ. ಕುರಿ ಗೊಬ್ಬರ ತಂದಿಟ್ಕೊಂಡಿದ್ರೆ ಒಂದು ಅರವತ್ತು ಎಪ್ಪತ್ತು ಮೂಟೆ ಅಂದ್ಬಿಡಿ. ಅವನ್ನೆಲ್ಲ ತಗೊಂಡು ಹೋಗಿ ನಿನ್ನೆ ಕತ್ಲೆ ಸುರಿಗೆ ಬೇಡ ಅಂತ ಹೇಳ್ದಾರ ಮಾತ್ಕೊಂಡೆ ಹಿಂಟೆ ತುಂಬ ಹೊರಿಸ್ತಾ ಹೊತ್ತೆಲ್ಲ ಅಡಿಕೆ ಮಣ್ಣು ಬುಡಕ್ಕೆ ಬುಡದಲ್ಲಿ ಹಾಕಿಟ್ಟು ಬಂದಾನೆ. ಕುರಿ ಗೊಬ್ಬರ ಹಾಕಿ ಗೌರ್ಮೆಂಟ್ ಗೊಬ್ಬರ ಹಾಕಿಟ್ಟಾನೆ. ಅದು ಎಲ್ಲಿತ್ತ ಏನೋ ಮಳೆ ನಿನ್ನೆ ಕತ್ಲೆ ಹೊಡಿತಲ್ಲ, ಏನೋ ಸ್ವಲ್ಪ ಹೊಡಿತಾನ್ರಿ ಕತ್ಲೆಗೆ, ಹೊಟ್ಟೆ ಉರ್ದಿದ್ದು ಅದು ಹೇಳ್ಬೇಡಿ ಅಂದ್ಬಿಡಿ. ತಾಳ್ಕೊಂಡು ಹೋಗದೆ ಇರ್ತದಂತ ಮಾಡೀರಾ? ತಾಳ್ಕೊಂಡು ಹೋಗದೆ ಇರ್ತದನ್ರಿ, ಬುಡ ಬಿಡಿಸ್ಲ ಮೇಲಕ್ಕೆ ಹಾಕಿದ್ದು ಕುರಿ ಗೊಬ್ಬರ ಏನಿಲ್ದೆ ಅವು ಒಂದು ಹನಿ ನೀರು ಬೀಳ್ಬೇಕಾದ್ರೆ ಇಕ್ಕೆ ಉಳ್ಳುಳ್ಳು ಹೋಗ್ತವೆ. ಅರ್ಧಕ್ಕರ್ಧ ಇಲ್ಲ ಅಂದ್ಬಿಡಿ, ಅರ್ಧಕ್ಕರ್ಧ ಇಲ್ಲ.
ಹಾಂ, ಯಾರದ ಎಲ್ಲ ತೊಳ್ಕೊಂಡು ಹೋಗಾದ್ಮೇಲೆ ನೀವು ಹೋಗಲ್ಲ, ಬೆಳಗ್ಗೆ ಮುಂಚೆ ತೋಟಕ್ಕೆ ಹೋಗ್ಕೊಂಡು ಅಂತ ಮಾಡ್ತಿದ್ರಿ, ಅಷ್ಟು ಜನ ಕೇಳ್ತಿದ್ದೀರಿ. ಅಲ್ಲ, ನೀವು ಕೇಳೋದು ಒಂದಕ್ಕೆ ಸಾಮಾನ್ಯ ಅದಲ್ಲ. ಈಗ ಮತ್ತೊಂದು ಸ್ವಲ್ಪ ಅರ್ಧ ಅರ್ಧ ಮೂಟೆ ತಗೊಂಡಾಗ ಅಲ್ಲೇ ಹಾಗೆ ಇಟ್ಟು ಬಂದಿದ್ದ ತೋಟದಲ್ಲಿ. ಈ ಪುಣ್ಯಕ ಇದನ್ನ ರಾಶಿ ಹಾಕಿಟ್ಟಿದ್ದ, ರಾಶಿ ಗುಪ್ಪೆ ಹಾಕಿಟ್ಟಿದ್ದು ಅಲ್ಲೇ ಇತ್ತು. ಸುತ್ತ ಹೊರಡ್ಬೇಕು ಅಂದ್ಕೊಂಡವ ಬೇಡ ಅಂಥೇಳಿ ಪುರ್ಸತ್ತಾಗಲ್ಲ, ನಾಳೆ ಬೆಳಿಗ್ಗೆ ಹೊಳ್ಕಿಡೋಣ ಅಂತ ಬಿಟ್ಟು ಬಂದಂತೆ. ಅದೊಂದು ಉಪಕಾರ ಆಗಿದೆ. ಹಾಗಾಗಿ ಬಹಳ ತೊಳ್ಕೊಂಡು ಹೋಗ್ಲ. ಇಂದೀಗ ಮಳೆ ಗಿಳೆ ಅಂತ ಅನ್ನೋದಿಲ್ಲ, ಯಾರು ಬರದಿದ್ರೆ ಅನಿಲ ಗುಂಡಪ್ಪಣ್ಣಿಗೆ ಹೇಳ್ಕೊಂಡು ಹೊರದು ಅಂತ ಹೇಳಿ ಅದೇ ಬೆಳಗ್ಗೆ ಹೋಗಿ ಎಲ್ಲ ಒಂದು ಸರಿಸಿ ಸುತ್ತ ಸರಿಸಿಟ್ಟು ಗೌರ್ಮೆಂಟ್ ಗೊಬ್ಬರ ಹಾಕಕ್ಕಿದ್ದವಕ್ಕೆ ಹಾಕಿಟ್ಟು ಬನ್ನಿ. ಈಗ ಗೊಬ್ಬರ ಹೊರಬೇಕು ಬರ್ತಾರೆ. ಈಗ ಹೊತ್ತು ಪತ್ತು ಹೊತ್ತಾದ್ರೂ ಅಡ್ಡಿಲ್ಲ ಬಾ ಅಂತ ಹೇಳ್ದ ಫೋನ್ ಮಾಡು ಅನಿಲಿಗೆ. ಇಟ್ಲ ಗುಂಡಪ್ಪಣ್ಣ ಬರ್ತಾರಂತೆ, ಅವ್ರು ತುಂಬ ನಮ್ಮನೆ ಗೌಡ್ರು ತುಂಬ ಹೊರ್ಸಿದ್ರೆ ಇವ್ರು ಮೂರು ಜನ ಹೊತ್ತು ಹಾಕ್ತಾರೆ. ಆ ನೆಗಕ್ ಬೇಕಾದ್ರೆ ನಾನು ಹೋದ್ರೆ ಸೈ ಅಂತ ಜ್ಞಾನ ಮಾಡ್ಕೊಂಡು ಬೆಳಗ್ಗೆ ಎಲ್ಲ ಹೋಗಿ ಸರ್ಸ್ ಬಂದು ಇನ್ನೊಂದು ಐವತ್ತು ಮರಕ್ಕೆ ಹಾಕಕ್ಕಿತ್ತ ಅವನ್ನೆಲ್ಲ ಹಾಕಿ ಗೌರ್ಮೆಂಟ್ ಗೊಬ್ಬರ ಹಾಕಿ ಸರ್ಸಿಟ್ಟು ಬಂದು ಪಟ್ಕೆ ಗೊಬ್ಬರ ಹೊತ್ತು ಹಾಕ್ಬೇಕೀಗ. ಹಾಂ, ಕೊಟ್ಟಿಗೆ ಗೊಬ್ಬರ ಹಾಕಿದ್ಮೇಲೆ ಒಟ್ಟು ತಲೆಬಿಸಿಲ್ಲ, ತೊಳ್ಕೊಂಡು ಹೋಗಲ್ಲ, ಮೇಲೆ ಗಪ್ಪಾಗೆ ಹಿಡಿತದಲ್ಲ. ಹಾಂ ಹಾಂ, ಅದೇ ಹೇಳ್ತಿದ್ದ. ಈಗ ಗೊಬ್ಬರ ಹಾಕಾದ ಕೂಡಲೇ ಇನ್ನು ನಾಡ್ದಿಂದನೇ ಮಣ್ಣು ಹಾಕಕ್ಕೂ ಶುರು ಮಾಡ್ಬೇಕು ಅಂತಿದ್ದ. ಒಂದು ಕೆಲಸ ಅತ್ಲಾಗ ಎಲ್ಲ ಒತ್ತ ಒಂದು ಕಡೆಯಿಂದ ಮಾಡ್ಕೆ ಬಂದ್ಬಿಟ್ರೆ ರಾಗಲಿಲ್ಲ. ಹಾಂ, ಛೇ, ಪಾಪ ಯಾರೋ ಜ್ಞಾನ ಮಾಡ್ತೀರಲ್ಲ ಹೇಳಿ, ಅದೇ ಒಂದು ಖುಷಿ. ಇಷ್ಟೊಂದು ಆಸೆ ಇಟ್ಕೊಂಡಿರಲ್ಲ, ಅದೇ ಖುಷಿ. ತಿಂಡಿ ಇದ ಕೆಲ್ಸದ ಗಡಿ ಬಿಡಿಲಿ ತಿಂಡಿ ತಿನ್ಕೊಂಡ್ರೆ ಇಲ್ಲ ಅಂತ ಕೇಳ್ತಿದ್ದೀರಿ. ತಿಂಡಿ ತಿನ್ಲ, ನಿಮ್ಮ ಹತ್ರ ಹೇಳೋದೊಂದೇ ಅಂತ ತಿಂಡಿ ತಿನ್ಲ. ಅದು ಕುರಿಗೊಬ್ಬರ ಒಂಥರ ಗೌಲಲ್ಲಂದ್ರೆ ಅಲ್ಲಿಗೆ ತತ್ತೀನಿ ಅಂತ ಸಾರ್ದ. ತಿಂಡಿ ಮಾಡಾಗಿತ್ತು, ತೋಟಕ್ಕೆ ತತ್ತೀನಿ ಅಂತ ನಾನೇ ಬೇಡ ಅಂದೆ. ಏನಿಲ್ಲದೆ ಹತ್ರ ನಿಂತ್ಕೊಳಕ್ಕಾಗಲ್ಲ, ಅಲ್ಲಿ ನಿಂತ್ಕೊಂಡು ತಿಂಡಿ ತಿನ್ನೋದು ಹೌದಾ? ಕಾಫಿನೇ ಎರಡೆರಡು ಸರಿ ತಂತ ಕುಡ್ಕೊಂಡು ಅದೇ ಹೊಟ್ಟೆ ತುಂಬ್ದಂಗೆ ಆಗಿದೆ. ಮನೆ ಕೈಕಾಲು ಮುಖ ಮತ್ತೊಂದು ಸತಿ ತೊಳ್ಕೊಂಡು ತಿಂಡಿ ತಿಂದ್ಕೋಬೇಕು. ಮತ್ತೆ ಪಾಪ ನೀವು ಕಾಯ್ತಿದ್ರೆ ಏನ ಅಂತೇಳಿ ಮಾತಾಡ್ಕೊಂಡೆ ಹೋಗೋಣ ಅಂತ ಇಲ್ಲಿ ಕುತ್ಕೊಂಡೆ. ಹಾಂ, ಪಾಪಣ್ಣ ಮಾಡೋದಂಗೆ ಪಾಪಣ್ಣ ಮಾಡೋದಂಗೆ ಅಂದ್ರೆ ಒಂದು ಕೆಲಸ ಆತು. ಮೊನ್ನೆ ಕತ್ಲೆ ಸರಿಗೂ ಹಿಂಗೆ ಮೋಡಾಗಿತ್ತು, ಮತ್ತೆ ಖನಿ ಬಂದಿತ್ತು, ಅಲ್ಲಿಗೆ ನಿಂತು ಹೋಗಿತ್ತು. ನಿನ್ನೇನು ಹಂಗೆ ಆತಲ್ಲ. ಇಲ್ಲ ಅಮ್ಮ, ಇದು ದಿವಸ ಆಗದೆ ಹಿಂಗೆ ಟಿವಿಲಿ ಹೇಳಿರಂತೆ ನಿಮ್ಸಲ್ಲಿ ಇದು ಮಳೆ ಅಂತ. ಈಗ ಹೇಳಿದ ದಿವಸ ಎಲ್ಲ ಬರಲ್ಲ ಬಿಡಿ, ಹೇಳ್ದೆ ಇದ್ದ ದಿವ್ಸ ಬರ್ತದೆ ಹಂಗೆ ಹೇಳ್ದ ನಮ್ಮ ಪಾಪಣ್ಣ. ಅವ್ರು ಹೇಳಿದ ದಿವಸ ಎಲ್ಲ ದಿವ್ಸ ಬರಲ್ಲ ಮರತಿ, ಏನಾಗಲ್ಲ, ಬೆಳಿಗ್ಗೆ ಆಳು ಬತ್ತೀನಿ ಅಂದ್ರೆ ಬರದೇ ಇದ್ರ ಕಡೆಗೆ ಗೋಳಾಗ್ತದೆ ಅಂಥೇಳಿ ಹೋಗಿ ಕೆಲಸ ಮಾಡಿ ಒಂದಕ್ಕೆ ಎರಡು ಕೆಲಸ ಮಾಡಿಟ್ಟ. ಏನು ಮಳೆಗಾಲನೋ ಏನೋ ನಂಗಂತೂ ಗೊತ್ತಿಲ್ಲ, ಆಚೆ ವರ್ಷ ಆದಂಗೆ ಆತದೇನೋ ಈ ಸರ್ಗೆ. ಅಲ್ಲ, ಒಂದು ಬೆಟ್ಟ ತೋಟಕ್ಕೆಲ್ಲ ಒಂದು ಮಳೆ ಬಂದಿದ್ದು ಒಳ್ಳೇದಾತು, ಅದೇ ಒಂದು ಖುಷಿನೇ. ನಮ್ಮ ಸಸ್ತೋಟಕ್ಕೆ ಇನ್ನು ಹದಿನೈದು ದಿವಸ ನೀರಿನ ಸುದ್ದಿ ಹೋಗೋದು ಬೇಡ. ಮೊನ್ನೆ ಮೋಟ್ರೆಲ್ಲ ತೆಗೆದು ಕೂರಿಸಿ ನೀರು ಬಿಡಕ್ಕೆ ಸಮ ಮಾಡಿಟ್ಟು ಬಂದಿದ್ದ ನಮ್ಮ ಪಾಪಣ್ಣ. ಎರಡು ನೀರು ಬಿಟ್ಟಿದ್ನೇನ. ಇನ್ನು ಸಜ್ಜಿಗೆ ಬೇಡ ಬಿಡಿ, ಸಜ್ಜಿಗೆ ನೀರು ಬೇಡ.
ಇಲ್ಲ, ನಮ್ಮದು ಕೊನೆ ತೆಗಿಲ್ಲ, ಇನ್ನು ತಡ. ಗುಡ್ಡಪ್ಪಣ್ಣವ್ರ ಮನೇಲಿ ನಿನ್ನೆ ತೆಗ್ದಾರ ಅಂಬದ. ಆ ತೆಗೆದ್ರೆ ನಿನ್ನೇನು ಬೇಸ್ಲ ಬಿಡಿ ಅವ್ರು, ಇವತ್ತು ಬೇಸ್ಲ, ನಾಳೆ ಇನ್ನು ಬಿಸಿಲು ನೋಡ್ಕೊಂಡು ಹಂಡೆಯಲ್ಲಿ ಬೆಂಕಿ ಹಾಕ್ರೆ ಸಹ ಯಾರಿಗೂ ಅಂತ ಒಂದೇನು ತೊಂದರೆ ಆಗ್ಲ. ಹಾಂ ಹಾಂ, ಮಾತ್ರ ನಮ್ಮೂರಲ್ಲೇ ಅಚ್ಚಿಗೆ ನಟ್ಟಿದ್ದು ನಮ್ಮದೊಂಚೂರು ಮಳೆಗೆ ಸಿಕ್ಕಿದ್ ಬಿಟ್ರೆ ಮತ್ತೆಲ್ಲ ಗದ್ದೆ ಕೊಯ್ಲೊಂದು ಅಚ್ಚುಕಟ್ಟು ಮಾಡ್ಕೊಂಡ್ರು. ಹಂಗ ಈ ಸತಿ ಎಲ್ಲ ಮಿಷಿನ್ನೇ ಅಲ್ಲ, ಅಲ್ಲೇ ಒಕ್ಕಿ ಕೊಟ್ಟು ಭತ್ತ ತಂದು ಮನೆಗೆ ಹಾಕಿ ಹೋತಿತ್ತಲ್ಲ, ಹಂಗ ಅದೊಂದು ಎಲ್ಲರದು ಆಗಿದೆ. ಮಳೆಗೆ ಸಿಕ್ಲ ಯಾರ್ದು ಪುಣ್ಯಕ್ಕ. ಹಾಂ, ಹುಲ್ಲು ಪಿಂಡಿ ಕೊಟ್ಟಾಗ ಓ ಅದೊಂದು ಎಂತ ಆಗಿದೆ ನಾ ಕೇಂಡ್ಲ ಮಾರ್ರ. ನಮ್ಮ ಪಾಪಣ್ಣೆಲ್ಲರ ಆಚೆಗೆ ಹೋದ್ಮೇಲೆ ಗೊತ್ತು, ಅದ ಅವತ್ತು ಹೋಗ್ತಿ ಹುಲ್ಲು ಒಣಗಕ್ಕೆ ಬಿಟ್ಟು ಹೋಗಿದ್ರಂತೆ. ಆಮೇಲೆ ಬಂದು ಮಿಷಿನ್ನಲ್ಲಿ ಪಿಂಡಿ ಮಾಡೋದಂತೆ. ಒಂದು ಇದನ್ನ ಪಿಂಡಿ ಮಾಡಿದ್ರೆ ಐವತ್ತು ಅರವತ್ತು ರೂಪಾಯಿ ಅಂತೆ. ಹುಲ್ಲು ತಗೊಂಡ್ರೆ ರೇಟ್ ಎಂತ ಕಷ್ಟ ಅಂತ ಎಂತ ಕಷ್ಟ ಅಂತಾರೆ ಇಲ್ಲಿ ನೋಡ್ಬೇಕು ಎಂತ ಅಂತ. ರೈತರ ಮಕ್ಳಿಗೆ ಎಂತ ಉಳಿಯಲ್ರಿ. ಹ್ಞೂ ಹೌದ್ರಿ, ಗದ್ದೆ ಬೆಲೆಲ್ಲ ಎಲ್ಲಾರು ಯಾರದಾರು ಹುಲ್ಲಿದ್ರೆ ಅದನ್ನ ಎಂತಕ್ಕೆ ಬರಲ್ಲ ಬಿಡಿ, ಅದ್ರ ಆಸೆ ಕೈ ಬಿಟ್ರೆ ಸೈ. ಪೂರ್ತಿ ಒದ್ದೆ ಮುದ್ದೆ ಹಾಕಿ ಕುತ್ಕೊಂಡ್ರೆ ಎಲ್ಲಿ ಮಳೆಗಾಲ ಇಟ್ಕೊಳಕ್ಕೆ ಎಲ್ಲಿ ಬರ್ತದ್ರಿ? ಹಾ, ಯಾರದ ನಮ್ಮನೆ ಕುತ್ರಿಗೆ ಮುಚ್ಚಿರ್ಲ, ಮಳೆ ಸ್ವಲ್ಪ ಜೋರ ಆದ್ಮೇಲೆ ಹೋಗಿ ಕತ್ಲಲ್ಲಿ ಮುಚ್ಚಿದ ನಮ್ಮ ಹುಚ್ಚ ಹಾಳಾಗಿತ್ತ. ಎರಡು ದಿವಸ ಆಗ್ಯದ ಮಳೆ ಮೋಡಾತ. ಹಂಗಾರೆ ಕೂತ್ರೆ ತಲೆಗೊಂಚು ಮುಚ್ಚಿಟ್ಟಿದ್ರೆ ಏನಾತಿತ್ತು ನೋಡೋಣ. ಒಂದು ಟಾರ್ಪಲ್ಲಿ ಹೇಳ ಅದ್ರ ಮೇಲೆ ಒಂದು ಕುಂಟೆ ಅಂತ ಹೇರಿದ್ರು ಸಯ್ಯಪ್ಪ. ನೀವು ಮಾಡೋ ಕೆಲಸ ಅಂದ್ರೆ ಎಲ್ಲಾರು ಕುದ್ರೆ ಮದ್ದಿಂದ ನೀರೇನಾರು ಇಳಿದು ಹೋತಂದ್ರೆ ಊರು ಮನೆಯಾಗೆ ದಂಡಾತದಲ್ಲ, ಇಷ್ಟೆಲ್ಲ ಗೋಳಾಟಿದ್ದು ದಂಡಾತದೆ. ಹಾ, ನಮ್ಮನೆಲ್ಲ ಕೂತ್ರೆ ಅದೇ ಅದನ್ನ ಜಾಗೃತಿ ಮಾಡಿದ್ರು ಗೌಡ್ರು. ಏನ್ ಪಾಪಣ್ಣ ಕಡಿಕೆ ಕಡಿಕೆ ಅಂತಿದ್ದ, ಸಮ ಹೆದರ್ಸಿ ಕುತ್ರೆ ಎಲ್ಲ ಮುಚ್ಚದ ಮೇಲೆ ಸಾಂಗೆ ಹೇರಿಟ್ಟಿದ್ರು. ಕುತ್ರೆದಾರ ಅಂತ ಒಂದೇನ ಇದಾಗಲ್ಲ, ಸ್ವಲ್ಪ ಬೇಗನೆ ಒಕ್ಕಿದ್ರು ಸೈ ಒಕ್ಕ ಮಿಸಿನ್ ಏನ್ ಬತ್ತವಿನ್ನ. ಹಾಂ ಹಾಂ ಹ್ಞೂ ರೀ, ಹೊತ್ತಾತ ನಂಗೆ ಹೊಸುನು ಆತ ಅದೇ. ನಾ ಹೋಗಿ ಅಲ್ಲಿ ಕೊಡ್ಬನು ಕೊಡು ತಿನ್ಕೋತೀನಾತ. ನೀವು ಎಲ್ಲ ನಿಮ್ಮ ನಿಮ್ಮ ಕೆಲಸ ನೋಡ್ಕೇಳಿ, ನಾಳೆ ಸಿಕ್ಕಣ.